ಪ್ರೇಕ್ಷಕರೇ, ಪಾಕಿಸ್ತಾನ ಮತ್ತು ಭಾರತದ ನಡುವೆ ಹಿಂದೆಂದೂ ಕಾಣರಿಯದ ರೀತಿಯಲ್ಲಿ ಕಂದರ ಉಂಟಾಗಿದೆ. ಪಾಕಿಸ್ತಾನ ಮಕ್ಕಳಾಟದಂತೆ ಬಲಿಷ್ಠ ಭಾರತದ ಜೊತೆಗೆ ತಮಾಷೆ ಮಾಡ್ತಾ ಇದೆ. ಪಾಕಿಸ್ತಾನದ ಅಮಾನವೀಯ ಕೃತ್ಯ, ಭಯೋತ್ಪಾದನೆಯ ಪೋಷಣೆ ಮತ್ತು ಭಯೋತ್ಪಾದಕರಿಂದ ಪರೋಕ್ಷವಾಗಿ ನಡೆಸುತ್ತಿರುವ ಉಗ್ರ ದಾಳಿಯನ್ನು ವಿಶ್ವ ಸಮುದಾಯ ಸಹಿಸುವುದಿಲ್ಲ. ಪಾಕಿಸ್ತಾನ ಕೃಪಾಪೋಷಿತ ಪಹಲ್ಗಾಂವ್ ನರಮೇಧದಿಂದಾಗಿ ಭಾರತ ನರಸಿಂಹಾವತಾರವನ್ನು ತಳೆಯುವಂತಾಗಿದೆ. ಪಾಕಿಸ್ತಾನದ ಹುಚ್ಚಾಟ ಯುದ್ಧದ ಪರಿಸ್ಥಿತಿ ತಂದೊಡ್ಡಿದೆ ಎಂಬುದು ದೊಡ್ಡಣ್ಣ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ trump ಅವರ ವಿಶ್ಲೇಷಣೆಯಾಗಿದೆ. ಅಂಗೈ ಹುಣ್ಣಿಗೆ ಸಾಕ್ಷಿ ಬೇಕಾ? ಪಹಲ್ಗಾಂವ್ ಉಗ್ರದಾಳಿಗೆ ತಾನೇ ಸೂತ್ರಧಾರಿಯಾದರೂ ತನಗೇನು ತಿಳಿದೇ ಇಲ್ಲ, ಅವ ತಾನಲ್ಲ ಅಂತ ಹೇಳಿ ವಿಶ್ವ ಸಮುದಾಯದ ಮುಂದೆ ವೇಷ ಹಾಕಿ ತಾನು ಸಾಚಾ ಎಂಬಂತೆ ವರ್ತಿಸ್ತಾ ಇದೆ ಈ ಪಾಕಿಸ್ತಾನ. ಈ ಪಾಕಿಸ್ತಾನದ ಇಂಥ ವರ್ತನೆ ವಿಶ್ವದ ಮುಂದೆ ಅಗೌರವಕ್ಕೆ, ಆ ದೇಶಕ್ಕೆ ಅಗೌರವದ ಪಾತ್ರವಾಗಿ ನಿಂತಿದೆ. ಆದರೆ ಭಾರತದ ಮಾತು ಬೇರೆನೇ ಬಿಡಿ. ಈ ಭಾರತ ಯಾವಾಗಲೂ ಹೇಳುವುದನ್ನು ಎಚ್ಚರಿಕೆಯಿಂದ ಕೇಳುವ ಬುದ್ಧಿವಂತ ದೇಶ. ಈ ಬುದ್ಧಿವಂತಿಕೆಯ ನಡೆಯೇ ಭಾರತವನ್ನು ವಿಶ್ವ ಸಮುದಾಯದ ಮುಂದೆ ಬಲಭೀಮನನ್ನಾಗಿ ಸ್ಥಾಪಿಸುವಂತಾಗಿದೆ. ಜೊತೆಗೆ ಈ ಭಾರತ ತನ್ನ ಕರ್ತವ್ಯದಲ್ಲಿ ಎಂದೂ ಇನ್ನೊಬ್ಬರಿಗೆ ಘಾಸಿ ಮಾಡುವ ದೇಶವಲ್ಲ ಎಂಬುದು ಮೋದಿ ಮಿತ್ರ trump ಮನಸ್ಸಿನ ಮಂಥನದ ಮಾತು. ಪಹಲ್ಗಾಂವ್ ಉಗ್ರರ ನರಮೇಧ ಇಡೀ ಮಾನವತೆಗೆ ಘಾಸಿ ಮಾಡಿದೆ. ಮಾನವೀಯತೆಯನ್ನೇ ಪ್ರಶ್ನಿಸುವ ಯಾರೂ ಒಪ್ಪಲಾಗದ ಅಪರಾಧ. ಪಾಕಿಸ್ತಾನದ ತೀವ್ರವಾದವನ್ನು ಇಡೀ ಜಗತ್ತೇ ಗಮನಿಸ್ತಾ ಇದೆ. ಪಾಕಿಸ್ತಾನದ ಉಗ್ರವಾದದಿಂದ ಬೇಸತ್ತಿರುವ ಭಾರತದ ಜೊತೆಗೆ ಅಮೆರಿಕ ಯಾವತ್ತೂ ಜೊತೆಗೆ ನಿಲ್ಲಲಿದೆ. ಮಾನವತಾವಾದವನ್ನು ನಂಬಿ ನಡೆಯುವ ಭಾರತದ ಜೊತೆಗೆ ವಿಶ್ವವೇ ನಿಲ್ಲುತ್ತದೆ ಅಂತ trump ಭಾರತದ ಭುಜಕ್ಕೆ ಭುಜಬಲವಾಗಿ ಶಕ್ತಿ ತುಂಬಿದ್ದಾರೆ. ದೊಡ್ಡಣ್ಣ trump ದೃಷ್ಟಿಯಲ್ಲಿ ಭಾರತ ಹೀಗೆ ಸ್ಥಾಪನೆಯಾಗಿದೆ. ಡೊನಾಲ್ಡ್ trump ಹೇಳ್ತಾರೆ ಭಾರತದ ಬಗ್ಗೆ, ಹೇ ನನ್ನ ಪ್ರೀತಿಯ ಗೆಳೆಯ ನೀ ಭಾರತ, ಭಾರತ ನೀ ಬಲಿಷ್ಠ, ಭಾರತ ನೀನು ಪ್ರಬುದ್ಧ, ಭಾರತ ನೀ ತಿಳುವಳಿಕೆ ಇರುವ ಪ್ರಬುದ್ಧ ರಾಷ್ಟ್ರ. ನಿನಗೆ ಇಂಥ ಉಗ್ರರ ಚಿಲ್ಲರೆ ಬೆದರಿಕೆಯ ಹೆದರುವ ಸಂದರ್ಭವೇ ಇಲ್ಲ. ಭಾರತ ನೀನು ಭೀಮಶಕ್ತಿ, ಕೃಷ್ಣನ ಚಾಣಕ್ಯ ಜ್ಞಾನ ಇರುವ ಬಲವಂತ ಸರ್ವಶಕ್ತ. ಭಾರತ ನೀ ಸದಾ ಗುರಿಯಿಟ್ಟು ಹೆಜ್ಜೆ ಇಡು. ಭಾರತವೇ ನೀನು ಜಗತ್ತಿಗೆ ನಿನ್ನ ವಿಶ್ವರೂಪ ತೋರಿಸು.
ಮಾನವತಾವಾದವನ್ನು ನಂಬಿರುವ ಅಮೆರಿಕ ಸೇರಿದಂತೆ ಎಲ್ಲ ರಾಷ್ಟ್ರಗಳು ನಿನ್ನ ಜೊತೆಗೆ ನಿಲ್ಲುತ್ತವೆ. ಧೈರ್ಯದಿಂದ ಮುನ್ನುಗ್ಗು ನನ್ನ ಗೆಳೆಯ. ಮೋದಿ ಭಾರತದ ಜೊತೆಗೆ Trump America 24x7 ಜೊತೆಗಿರಲಿದೆ. ಹೀಗೆ ಇದು ಅಮೆರಿಕದ ಅಧ್ಯಕ್ಷನಾಗಿ ತಾನು ಭಾರತಕ್ಕೆ ಕೊಡುವ ಕೈ ಮೇಲಿನ ಪ್ರತಿಜ್ಞೆ. ನುಗ್ಗು, ಎದೆಗುಂದದೆ ಮುನ್ನುಗ್ಗು, ಮಾನವತೆಯ ವಿರೋಧಿಗಳನ್ನು ಬೇರು ಸಹಿತ ಹೊಡೆದು ಹಾಕು, ನಾವಿದ್ದೇವೆ. ಹೀಗೆ ಖುದ್ದು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ trump ಮೋದಿ ಭಾರತಕ್ಕೆ ಆಶ್ವಾಸನೆಯ ನುಡಿಗಳನ್ನು ಕಳಿಸಿದ್ದಾರೆ. ನಿಮಗೇನನ್ನಿಸ್ತು ಈ ಡೊನಾಲ್ಡ್ trump ಅವರ ಭಾರತದ ಅಭಿಪ್ರಾಯ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರಗಳು. ಸುದ್ದಿಬಿಂಬ, vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.